ಕುರಿ ಕುರಿ
ಕುರಿ ಕುರಿ ಕುರಿ ಕುರಿ ಕುರಿ
ಕುರಿ ಕುರಿ
ಕುರಿ ಕುರಿ ಕುರಿಗಳು ಸ್ವಾಮಿ, ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ, ನಾವು ಕುರಿಗಳು ಸ್ವಾಮಿ. ಮನೆ ಬೀದಿ ಅಂಗಡಿಯವರೆಲ್ಲ ನಮ್ಮವ್ರೆ, ಹುಡ್ಕೊಂಡೋಗಿ ಕುರಿಗಳ್ ಮಾಡ್ತೀವಿ ನೋಡ್ತಾವ್ರೆ. ಬೀದಿ ಬೀದಿ ಸುತ್ತಿ ನಾವು ಕುರಿಗಳ್ ಮಾಡ್ತೀವಿ. ನಾವೇನ್ ಲಂಚ ಕೇಳ್ತೀವ, ಇಲ್ಲ ಹಣ ಕೇಳ್ತೀವ?
ನಿಮ್ಮನ್ನ ನಗಿಸ್ಬೇಕನ್ನೋದು ಒಂದೇ ಉದ್ದೇಶ ಕಣ್ರಿ.
ಕುರಿಗಳು ಸ್ವಾಮಿ, ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ, ನಾವು ಕುರಿಗಳು ಸ್ವಾಮಿ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. kurigalu swamy ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. Ticket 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 ticket, ಯಾರೇ ಬೇಕು ಟಿಕೆಟ್ ರೀ? ಇದು ಬಸ್ ಟಿಕೆಟ್ ಅಲ್ರಿ. ಈ ಕಾನ್ಸೆಪ್ಟ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ನಮಸ್ತೆ ಅಮ್ಮ.
Hello.
Hotel ಯಾರು ಯಜಮಾನ್ರು ಯಾರಿದ್ರದು? ನೀವೇನಾ? ಆಫೀಸರ್ ಬಂದಿದ್ದಾರೆ, ಅದಕ್ಕೆ ಮಾತಾಡಬೇಕು.
ಹಾಂ ಸರ್.
ನೀವಾ? ಬನ್ನಿ ಸರ್, ಬನ್ನಿ, ಈ ಕಡೆ ಬನ್ನಿ,
Sir, okay sir, okay.
ಬನ್ನಿ. Yes sir. Sir, we have to total and this contest sir, it's all total rated.
Yeah, okay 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 okay, thank you.
ಬನ್ನಿ ಸರ್, ಈ ಕಡೆ ಬನ್ನಿ, ಈ ಕಡೆ. ನೀವು ಸರ್ ಕನ್ನಡ ಬರುತ್ತಾ ನಿಮಗೆ? ಕನ್ನಡ ಇಲ್ಲಿಯವರೇ ನೀವು? ಹೋಟ್ಲವ್ರ ನೀವು? ಓನರ್ ಯಾರು? ಓನರ್ ಯಾರು? ಓ, ನೀವಲ್ಲ, ಇವರಾ? ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ sir. Sir actually ಇವ್ರ officer, airport
That is
Right sir.
officer, airport officer ಅವರು.
hi sir, hello, hi sir, hi for Ranganath sir.
Hello sir, ನಮಸ್ತೆ. Hello sir. Sir ಏನಂದರೆ
Yeah yeah
Sir Prem Kumar.
ಈ ಕಡೆ ಬನ್ನಿ ಸರ್, ನೆರಳಿಗೆ ಬಂದ್ಬಿಡಿ, ನೆರಳಿಗೆ ಮಾತಾಡೋಣ ಬನ್ನಿ, ಇಲ್ಲಿ ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
yeah, thank you.
ಹಾಂ ಸರ್, ಏನಂದ್ರೆ ಆ್ಯಕ್ಚುಲಿ ಏರ್ಪೋರ್ಟ್ ಎಲ್ಲ ತುಂಬ ದೂರ ಆಗ್ತಾ ಇದೆ.
Okay
so ದುಬೈ ಇವರೆಲ್ಲ ಬರೋ ಇಲ್ಲಿಂದ ಏರ್ಪೋರ್ಟ್ಗೆ ಹೋಗೋಕ್ಕೆ ಟ್ರಾಫಿಕ್ ಜಾಮ್ ಅದು ಫ್ಲೈಟ್ ಟಿಕೆಟ್ಸ್ ಎಲ್ಲ ಮಿಸ್ ಆಗ್ತಾ ಇದೆ, ಟಿಕೆಟ್ ತೊಗೊಂಡವ್ರಿಗೆ ಇದಾಗ್ತಾ ಇದೆ.
okay, right sir.
ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಫ್ಲೈಟ್ ಇವಾಗ ಏರ್ಪೋರ್ಟ್ ಆಗ್ತಾ ಇದೆ ಒಂದು, ಗೊತ್ತಿರ್ಬೇಕು ನಿಮ್ಗೆ ಇಲ್ಲಿ ಈ ರೋಡಲ್ಲಿ, ಅಂದರೆ ಸಿಂಗಲ್ ಫ್ಲೈಟ್ಸು ಇದಾಗ್ತಾ ಇದೆ.
ಹಾಂ ಹಾಂ ಹಾಂ, Okay, right.
So ಈ ಥರ ಊಟ ಗೀಟ ಇರೋ ಜಾಗದಲ್ಲಿ ಟಿಕೆಟ್ನ ಕೊಡ್ತಾರೆ ಇವ್ರು ನಿಮಗೆ.
ಹ್ಞೂ, ಅಚ್ಚಾ,
ಟಿಕೆಟ್ ನಿಮ್ಮ ಹತ್ರನೇ ಬಂದು ತೊಗೊಂತಾರೆ ಎಲ್ಲ, ಹೊರಗಡೆ ದೇಶಕ್ಕೆ ಹೋಗೋರೆಲ್ಲ ಟಿಕೆಟ್ ನೀವೇ ಕೊಡಬೇಕು, ಒಂದು ಕೌಂಟ್ರ್ ಮಾಡ್ಕೋಬೇಕು ನೀವು ಇಲ್ಲಿ.
ರೈಟ್ ಸರ್, ರೈಟ್ ಸರ್.
ಊಟನೂ ಕೊಡ್ತೀರಾ, ಪ್ಲಸ್ ಅದ್ರಗೋಸ್ಕರ ಈ ಥರ ಊಟದ ಹೋಟ್ಲುಗಳು ಎಲ್ಲಿರ್ತಾವೆ ಮೇನ್ ರೋಡಲ್ಲಿ, ಅಲ್ಲೆಲ್ಲ ಈಗ ಟಿಕೆಟ್ ಕೌಂಟರ್ ಆಗ್ತಾ ಇದೆ.
ಹಾಂ, Right sir.
So ನೀವೇ ಟಿಕೆಟು ಕೊಡ್ಬೋದು, ನೀವೇ ದುಬೈಗೆ ಟಿಕೆಟು ಯಾರು ಬಂದರೂ ನೀವು ಕೊಡ್ಬೋದು.
ಓಕೆ
ಸೊ ನಿಮಗೆ ಒಂದು ಟಿಕೆಟ್ ಮೇಲೆ 1200 ರೂಪಾಯಿ ಸಿಗುತ್ತೆ ಒಂದು ಟಿಕೆಟ್ ಮಾರಿದ್ರೆ ನಿಮಗೆ.
ಓಕೆ ಸರ್, ಖಂಡಿತ.
ಸೊ ನೀವು ರೆಡಿ ಇದ್ದೀರಾ, ಮಾಡ್ತೀರಾ?
ನಾನು already work for Indian Airlines cancellation before 1975.
Airlines yeah, ಹೋ sir, please sir, ಅವರು ಮಾತಾಡಿ ಸರ್, ಅವ್ರ ಹತ್ರ ಮಾತಾಡಿ.
Yeah,
Yeah sir, yeah tell me tickets.
so how many one ticket sir? I speak in English.
Yeah, ಅದೇ ನೀವು ಮಾತಾಡಿ ಸರ್. ಹಾಂ
ಹಾಂ, ಹೇಳಿ ಸರ್.
So
sir, ಇವರು ಇಂಡಿಯನ್ ಇದರಲ್ಲಿ ವರ್ಕ್ ಮಾಡಿದಾರಂತೆ ಸರ್ ಏರ್ಪೋರ್ಟಲ್ಲಿ.
okay, I
so ಅದಕ್ಕೆ
ಎಲ್ಲಿ? ಕಾವೇರಿ ಭವನಲ್ಲಿ.
Kaveri Bhavana.
Kaveri ಭವನಲ್ಲಿ ಟಿಕೆಟ್ ಕ್ಯಾನ್ಸಲೇಷನ್ ಆ್ಯಂಡ್ ಬುಕಿಂಗ್ ಇತ್ತು.
Kaveri. ಹಾಂ,
Okay,
ನಾವು ಕ್ಯಾನ್ಸಲೇಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀವಿ.
ಬಟ್ ಈಗ ಈಸಿ ಸರ್, ಇದು ಹೆಂಗಂದ್ರೆ WhatsApp ನೀವು ಇದು ಮಾಡ್ಕೊಂಡ್ಬಿಡ್ಬೋದು.
Okay.
ನಿಮಗೆ ಫೋನ್ ಬರುತ್ತೆ, ಒಂದು ಕಾಲ್ ಬರುತ್ತೆ.
ಏನ, just come and listen you.
ಹಾಂ.
ಹಾಂ, ಓಕೆ.
ಹ್ಞೂ ಹ್ಞೂ ಹಾಂ, ಯಾ.
ಸೊ ಏನಾಗುತ್ತೆ ಮೇಡಮ್, ನೀವು ಬಂದ್ರೆ ಚೆನ್ನಾಗಿರೋದು, ಪಾಪ ಊಟ ಮಾಡ್ತಾ ಇದ್ದಾರೇನೋ. Madam, your eating food right? ಈಗ ನಿಮ್ಗೆ ಯಾರಾದ್ರೂ ಫೋನ್ ಮಾಡಿ ಟಿಕೆಟ್ ಕೇಳ್ತಾರೆ, ಟಿಕೆಟ್ ಒಂದು ಬೇಕಾಗಿತ್ತು ಅಂತ.
ಹ್ಞೂ ಹ್ಞೂ
ನೀವು WhatsApp ಒಂದು ಟಿಕೆಟ್ ಫಾರ್ ದುಬೈ ಅಂತ ನೀವು WhatsApp ಕಳಿಸ್ಬಿಟ್ರೆ ಟಿಕೆಟು ರೆಡಿ ಆಗಿಬಿಡುತ್ತೆ. ನಿಮಗೆ 1200 ರೂಪಾಯಿ ಸಿಗುತ್ತೆ.
ರೈಟ್ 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 ರೈಟ್.
ಯಾರೇ ಬರಲಿ, ಸೌತ್ ಆಫ್ರಿಕಾ ಯಾರೇ ಬರಲಿ, ನೀವು ಟಿಕೆಟ್ ಬುಕ್ ಮಾಡ್ಕೊಳ್ಳೋಕೆ ಮಾಡ್ಬೋದು. ಮಾಡ್ತೀರಲ್ವಾ?
ಹ್ಞೂ
Ready sir?
ಮಾಡ್ತೀರಲ್ವಾ ಸರ್?
ಹ್ಞೂ ready to do.
ಓಕೆ, ರೆಡಿನಾ? ಸೊ ಓಕೆ ಸರ್, ನಮ್ಮ ಬಾಸ್ ಹತ್ರ ಒಂದು ನಿಮಿಷ ಸರ್, ನಮ್ಮ ಬಾಸ್ ಹತ್ರ ಮಾತಾಡೋಂತ್ರಿ.
Stop and tell you an opportunity.
No problem, no problem. Yes, food is important. ಹಾಂ sir.
ಹಾಂ ಹಾಂ
Sir, the record starts here, the age and what all the dil thing sir. Yes, totally has been sir. Yeah, voice comes from the owner of the ticket sir. Yes, ticket sir. Yes sir, ನಿಮ್ಮ ಹೆಸರು ಇದೆಲ್ಲ ಹೇಳ್ತಾ ಹೋಗಿದ್ರು ಒಳಗಡೆ.
Prem Kumar, R.
S, ಜೋರಾಗಿ ಹೇಳಿ. Ticket Booking.
Prem Kumar.
ಹಾಂ, ಎಸ್, ಹಿಂಗೆ ಇಟ್ಕೊಳ್ಳಿ. ಹಾಂ, ಎಸ್, ಕಾಲ್ ಮಾಡಿ ಹೇಳಿ, ಮಾತಾಡಿ ಸರ್ ನಿಮ್ಮ.
Hello.
ಹಾಂ, ಎಸ್, ಅಲ್ಲ ಹಾಗೆ ಮಾತಾಡಿ, ಅವ್ರ ವಾಯ್ಸು ಇದು ರೆಕಾರ್ಡ್ ಆಗುತ್ತೆ ಅದ್ರೊಳಗಡೆ. ನೀವು ticket book ಹಾಕಿ ಎಲ್ಲ ನಾವು escape ಮಾಡಿದ್ದೀನಿ.
Right, sir. What I have to speak, sir? If they ask any question, then I will reply.
No sir, you tell everything. ನಾವು ಟಿಕೆಟ್ ಎಲ್ಲ ಬುಕ್ ಮಾಡ್ತೀವಿ, we are ready to do this work.
Hmm. Hmm.
ಒಂದು ಟಿಕೆಟ್ಗೆ 1200 ರೂಪಾಯಿ ಅದೇನಿದೆಯಾ ಎಲ್ಲ ಮಾತಾಡ್ಬಿಡಿ.
I am ready to do this work.
ಹಾಂ, ಜೋರಾಗಿ ಮಾತಾಡಿ.
Per ticket, I'll be getting 1,200 rupees.
Yes yes sir, your branch name ಎಲ್ಲ ಹೇಳ್ಬಿಡಿ.
Right?
ಈ ಬ್ರಾಂಚ್ಗೆ ಹೆಸರು ಏನಾದರೂ ಇಟ್ಕೊಳ್ಳಿ, ನೀವೇ ಇಟ್ಕೊಂಬಿಡಿ. ಏನಿದು ಈ ಬ್ರಾಂಚ್ ಯಾವುದು?
Adur Kitchen. This is Adur Kitchen.
Aadhaar, Aadhaar,
Adur Kitchen. This place name is called Adur.
Adur,
Adur Kitchen I kept.
Aadhaar kitchen ಅಂತ ಇಟ್ಬಿಟ್ಟಿದ್ದೀರಾ ಹೆಸರು.
Adur Kitchen. ಇದಕ್ಕೆ.
Okay sir, okay sir, okay sir. Yes sir, yes sir.
ಹ್ಞೂ
So ಒಂದು ಫ್ಲೈಟಿಗೆ ಟ್ರೈನಿಂಗ್ ಒಂದು ಬರ್ತಾ ಇದೆ sir. Just you have to show the hand sir.
ಹಾಂ
Yes sir, flight is take off. Yes sir, yeah yeah, sure sir, sure sir. Yeah, ಕೈ ರೈಸ್ ಮಾಡಿ sir. The ticket flight is ready sir. ನಿಮ್ಮದು ಹ್ಯಾಂಡ್ ಇದು ತಗೊಳ್ತಾರೆ, ಸ್ಯಾಟಲೈಟ್ ಇದರಿಂದ ಇದಾಗುತ್ತೆ sir.
ಹ್ಞೂ
He is the owner sir. Yes sir. Satellite sir, number 667, flight take off Dubai, from Bangalore to Dubai sir. He is ready. ಕೈ ತೋರಿಸಿ, ಕೈ ತೋರಿಸಿ. Yeah, he is ready sir. Yes, satellite number. Please take out the what the figure printouts and all this sir. Check ಮಾಡ್ಬಿಡಿ, ಜಸ್ಟ್ ಹಿಂಗ್ ಮಾಡಿ. Yes sir, flight is ready sir. Taking off sir. 25 into 5 centimeters, the height is 5,550 feet. Yeah, pilot Janardhan Reddy speaking. Yes sir, he is ready sir. Yeah, saluting sir. Salute, salute.
ಸರಿ.
Saluting sir. Accepting the ticket sir. Boss, ಮಾತಾಡಿ. Is the boss sir.
Oh, thank you.
ಅವ್ರ ಸಿಗ್ನೇಚರ್ ಅಂತ ತಗೊಂಬಿಡಿ sir.
Your name sir? Sorry, yeah.
Phone number ತೊಗೊಳ್ಳಿ, phone ಬರುತ್ತೆ ಅವ್ರಿಗೆ
Prem Kumar.
Prem Kumar.
Prem Kumar.
Okay, thank you.
PREM Prem.
sir. Your number sir, please.
Okay okay okay.
ನಿಮ್ಮ ನಂಬರ್ ಹೇಳಿ sir.
861
1 second sir, speaker on ಮಾಡ್ಕೊಳ್ಳಿ ನಿಮ್ಮದು. 861
Okay.
86. Diana, just come
8.
86.
here. You know,
Hey, it's okay, it's okay sir. ಪಾಪ ಪಾಪ, no sir, food is important sir, no problem sir. Sir number ಆಯ್ತು ಸರ್, ಸರ್ ಸುಮ್ಮನೆ ಆಯ್ತು ಆಯ್ತು ಸುಮ್ಮನೆ ಸರ್, ಅದೇ ಮಾತಾಡ್ತಾ ಇದೀವಲ್ಲ, ಗೊತ್ತಾಯಿಲ್ವಾ? ಸುಮ್ಮನೆ ಸರ್, ಅದೇ ಮಾತಾಡ್ತಾ ಇದೀವಿ, ಡಿಸ್ಟರ್ಬ್ ಮಾಡಬಾರ್ದಿಲ್ಲ ಆಫೀಸರ್ಗೆ. ಒಂದು ನಿಮಿಷ ಸರ್, ಹೇಳಿ ಸರ್.
Speak
sir number ಹೇಳಿ, ನಂಬರ್ ಹೇಳಿಬಿಡಿ ಫಸ್ಟು ನೀವೇ.
861
861
861
86
86 ಹಾಂ
86 00.
00 724.
00 724. So ಇವತ್ತಿಂದ ನಿಮ್ಮ ಕೌಂಟ್ರ್ ಓಪನ್ ಆಗುತ್ತೆ ಸರ್ ಈಗ.
Okay.
Okay, the counter will start. Ticket book ಮಾಡ್ಕೊಂಬಿಡಿ ಯಾರಿಗಾದ್ರು.
Sir, how much ticket booking per month?
ಟಿಕೆಟ್ ನಿಮಗೆ ಬೇಕಾ ಸರ್? ಇವ್ರಿಗೆ ಟಿಕೆಟ್ ಕೊಡ್ಬೇಕು ಆ್ಯಕ್ಚುಲಿ. ಸೊ ಇದು ಇದಾಗುತ್ತೆ. ಸೊ ಮಾತಾಡ್ಕೊಳ್ಳಿ, ಇರೋ ಆಫೀಸರ್ ಫೋನ್ ಬರುತ್ತೆ ಈಗ. ಟಿಕೆಟ್ ಯಾರಿಗೆ ಎಲ್ಲಿ ಬೇಕು ಅಂತ ಕನ್ಫರ್ಮ್ ಮಾಡ್ಕೊಂಬಿಡಿ ಸರ್.
Ticket ಯಾರಿಗೆ ಹೇಳ್ಬೇಕು ಅಂದ್ಬಿಟ್ಟು.
ಹಾಂ, ಹೇಳಿ.
ಈಗ ಅವ್ರು ಕೇಳ್ತಾರೆ ನಿಮಗೆ ಟಿಕೆಟ್, ನಿಮ್ದು ನಂಬರ್ ಕಳಿಸಿದ್ದೀನಿ ಈಗ ಎಲ್ರಿಗೂ.
ಓಕೆ,
ಯಾರಾದ್ರೂ ನಿಮ್ಮ ಟಿಕೆಟ್ ಬಗ್ಗೆ ಎನ್ಕ್ವೈರಿ ಮಾಡಿದ್ರೆ ಹೇಳ್ಬಿಡಿ. ನೀವು ಬರ್ಕೊಳ್ಳಿ ಸರ್, ಅವ್ರ ಹೆಸರು ಗಿಸರು ಬರ್ಕೋತಾರೆ.
ಏನಂತ ಹೇಳ್ಬೇಕು ಸರ್?
ಅದೇ ಟಿಕೆಟ್ ಎಲ್ಲಿಗೆ ಬೇಕು ಏನಂತ ಕೇಳ್ತಾರೆ.
ಹಾಂ
1200 ರೂಪಾಯಿ ಹಾಕ್ಬಿಟ್ಟು ಹೇಳಿ. ಈಗ ಒಂದು ಟಿಕೆಟ್ ದುಬೈಗೆ ಸರ್, ಬೆಂಗಳೂರು ಟು ದುಬೈ 25,000 ರೂಪಾಯಿ ಇದೆ ಟಿಕೆಟು.
ಹಾಂ ಹಾಂ,
ನೀವು ಅದ್ರ ಮೇಲೆ 1,500 ಸೇರ್ಬಿಟ್ಟು ಹೇಳ್ಬೇಕು ಅಷ್ಟೇ. 25,000 ಪ್ಲಸ್ 1,200 ಎಷ್ಟಾಯ್ತು ಸರ್? 26,200 rupees ticket. ಈಗ ನಿಮಗೆ ಶುರು ಆಗುತ್ತೆ ಇನ್ಮೇಲೆ ಫೋನು. ಟಿಕೆಟ್ ಬುಕ್ಕಿಂಗ್ ಇಲ್ಲಿಂದನೇ ಸ್ಟಾರ್ಟ್ ನಿಮ್ಮದು, ಓಕೆನಾ?
ಸರಿ. ಹಾಂ,
Yes sir, you'll get the call sir. Bye sir. ನಂದು ಇನ್ನೊಬ್ಬರ ಹತ್ರ ಹೋಗಬೇಕು, ಮಾತಾಡಿ ಅವ್ರ ಹತ್ರ ನಿಂತ್ಕೊಳ್ಳಿ ಸರ್, ಹತ್ರದಲ್ಲಿ sir. The voice be catch sir.
ಹಾಂ, okay sir, okay okay.
Yes sir.
ಸರಿ madam. No funny. Air booking, airport.
yes sir, I am getting call.
Call, okay okay, ready. ಹೇಳಿ, ಕಾಲ್ ಮಾಡಿ, ಕಾಲ್ ಮಾತಾಡಿ.
Hello, yes sir.
Hello, yeah, this is Kannan sir.
Sir,
Kannan. I need ticket ಬೇಕಾಗಿತ್ತು ಸರ್ ನನಗೆ.
hello, ticket
ಬ್ಯಾಂಗ್ಳೂರ್ ಟು ದುಬೈಗೆ ಟಿಕೆಟ್ ಬೇಕು.
sir. Hello,
ಹಾಂ, yes sir, I need a ticket sir, ticket
ಮಾತಾಡಿ ಮಾತಾಡಿ ಮಾತಾಡಿ.
to which place you want ticket sir?
sir, from Bangalore to Dubai sir.
ಈ ಕಡೆ, ಈ ಕಡೆ, ಈ ಕಡೆ.
Dubai.
ಹಾಂ, Bangalore to Dubai sir.
network ಸಿಗ್ತಲ್ಲ,
How much sir? ಎಷ್ಟು ಸರ್?
ನೆಟ್ವರ್ಕ್ ಸಿಗ್ತಲ್ಲ, ಮಾತಾಡಿ ಇವಾಗ.
26,200 rupees.
Okay sir, ಒಂದು ಟಿಕೆಟ್ ಬುಕ್ ಮಾಡಿಬಿಡಿ ಸರ್ ಸಾಯಂಕಾಲಕ್ಕೆ.
ಒಂದು ಬುಕ್ ಟಿಕೆಟ್ ಬುಕ್ ಮಾಡಬೇಕಂತ ಹೇಳಿ.
Hello sir, tell me sir.
ಒಂದು ಟಿಕೆಟ್ ಬುಕ್ ಮಾಡಿಬಿಡಿ Sir.
Hello,
S, ಒಂದು ಟಿಕೆಟ್ ಬುಕ್ ಮಾಡಿಬಿಡಿ ಸರ್, ಸಾಯಂಕಾಲ 7 ಗಂಟೆ flight.
one ticket sir.
ಹಾಂ, ticket, yes, one ticket.
Okay sir, okay sir, send me your address sir.
Okay sir, yes, I will send you sir.
Yeah, okay okay okay, thank you, thank you sir.
Thank you sir, thank you sir.
Yeah, okay, thank you, thank you sir.
Kurigalu Swamy, kurigalu Swamy, ಮತ್ತೆ ಬಂದೆ. ರನ್ನಿಂಗ್ ಇದೆ, ಕ್ಯಾಮ್ರಾ ರನ್ನಿಂಗ್
She is thinking that you are making
ಹಾಂ ಹಾಂ ಸರ್, ಬನ್ನಿ ಸರ್.
ಸರ್.
ಸರ್ ಬಂದರು, ಸರ್ ಬಂದರು,
ಸರ್, ಯಾವುದೋ ಒಂದು ಟಿಕೆಟ್ ಆರ್ಡರ್ ಬಂತಂತೆ. ಆರ್ಡರ್ ಬಂತ ಯಾವುದಾದ್ರು?
ಬಂದಿದ್ಯಾ? ಬಂದು ಬಂದು
ಎಷ್ಟು ಬಂತು ಸರ್ ಟಿಕೆಟು?
26,200 rupees ಹೇಳಿದೆ.
ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಕೇಳಿದ್ರು?
ಎಲ್ಲಿಂದ ಎಲ್ಲಿಗೆ? ದುಬೈಗೆ ಅಂತ ಹೇಳಿದೆ.
ಬ್ಯಾಂಗ್ಳೂರ್ ಟು ದುಬೈ ಸರ್ ಹೇಳಿದ್ದು.
ಬ್ಯಾಂಗ್ಳೂರಿಂದ ದುಬೈಗೆ ಅಂದ್ರ? ಅವ್ರು ಬಂದಿದ್ದಾರೆ ಸರ್, ಅವ್ರು ಬಂದ್ರು, ಅವರು ಟಿಕೆಟ್ ಬುಕ್ ಮಾಡಿದವರು ಇದ್ದಾರೆ ಎಲ್ಲಿ ಅಲ್ಲಿ sir.
ಎಲ್ಲಿದ್ದಾರೆ? ಹಾಂ, ಹೌದಾ?
Yeah, please sir, get the ticket. Counter number 44621. ಹಾಂ, that is the counter sir. Sir, ಅಲ್ಲಿ ಒಳಗಡೆ ಕ್ಯಾಮ್ರಾ ಇದೆ.
ಹಾಂ ಹಾಂ.
This is prank sir, we are making bakra.
That's what my die.
ಕುರಿ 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 ಕುರಿ.
My attitude. No problem, no problem.
Sir, ನಿಮ್ಮನ್ನ ಕುರಿ ಮಾಡ್ತಾ ಇದೀವಿ sir.
What is it?
It's a comedy program, kurigalu swami ಅಂತ.
Okay, no, no. ಅಚ್ಚಾ.
Just show the hand sir. Ticket counter, ಅನ್ನದ ಕೌಂಟ್ರಲ್ಲಿ ಟಿಫನ್ ಇಲ್ಲಿ ಸಿಕ್ಬಿಟ್ರೆ ಹೆಂಗೆ ಸರ್? ಇಲ್ಲಿ ಇದಾರೆ ನೋಡಿ, ಇಲ್ಲಿ ಮೇಡಮ್. ಹೌದಾ?
Told already.
Yes sir, thank you sir, thank you very much sir.
Oh my God, please.
ಅಲ್ಲಿ ಒಳಗಡೆ ಕ್ಯಾಮ್ರಾ ಇದೆ, ತಮಾಷೆಗೆ
Okay,
Phone off ಮಾಡಿ,
ಮಾಡಿ.
no problem.
Phone off ಮಾಡಿ,
Yeah, you should come actually.
Phone off ಮಾಡಿ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ Freedom TV ಅವರಿಂದ, ಆಮೇಲೆ ಕುರಿಗಳ ಸ್ವಾಮಿ ತಂಡದಿಂದ ಎಲ್ಲ ಸೇರಿ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ಅವರಿಂದ ನಿಮಗೆ ಒಂದು ಬೆಳ್ಳಿ ಕಾಯಿನ್ ಕೊಡ್ತಾ ಇದ್ದೇವೆ.
Right, sir. Thank you.
ಒಂದು ಸಿಲ್ವರ್ ಕಾಯಿನ್ ಅಮ್ಮ ತಗೊಳ್ಳಿ, ನಿಮ್ಗೆ ಬೆಳ್ಳಿ ಕಾಯಿನು ನಿಮ್ಗೆ. ಓಕೆನಾ?
Okay.
ಸಂತೋಷದಿಂದ ಇರ್ರಿ, ನಗ್ನಗ್ತಾ ಇರ್ರಿ. ನಾವು ಮಾಡಿ ಸುಮ್ಮನೆ ತಮಾಷೆಗೆ.
Okay.
ಯಾವ ಫ್ಲೈಟ್ ಟಿಕೆಟು ಇಲ್ಲಿ ಊಟ ಮಾಡೋ ಜಾಗದಲ್ಲಿ ಟಿಕೆಟ್ ಕೌಂಟರ್ ಕೊಡಕ್ಕಾಗಲ್ಲ.
Right.
ಯಾಕೆ ಹೇಳ್ತಾ ಇದೀವಿ ಅಂದ್ರೆ Sir, ನೀವು ವರ್ಕ್ ಮಾಡಿದೀನಿ ಅಂದ್ರೆ ಎಲ್ಲಿ ಮಾಡಿದ್ರಿ ಸರ್ ವರ್ಕು?
ಅಲ್ಲಿ ನೀವೇನಾ? I am puzzled. ಹಾಂ, okay. Yeah, I was Kaveri Bhavan.
Carbon ಅಲ್ಲಿ ವರ್ಕ್ ಮಾಡಿದ್ರಾ? ಏನ್ ಮಾಡಿದ್ರಿ?
ಹೌದು, ಟಿಕೆಟ್ ಕ್ಯಾನ್ಸಲೇಷನ್ ಮಿಡ್ ನೈಟಲ್ಲೆಲ್ಲ ಬರ್ತಾರೆ, ಟಿಕೆಟ್ ಕ್ಯಾನ್ಸಲೇಷನ್ ಮಾಡಬೇಕು.
ಹಾ ಹಾ ಹಾ, ಫ್ಲೈಟ್ ಟಿಕೆಟ್ ಎಲ್ಲ, ಓ ಇದೆಲ್ಲ ಮಾಡಿದಿರಾ?
ಹೌದು, ಅದು ಅದರಲ್ಲಿ ವರ್ಕ್.
ನೀವೇ ನಮ್ ಕೈ ಸಿಕ್ಕಾಕೊಂಡ್ಬಿಟ್ರಿ ಅಲ್ಲ. ಅದೇನೋ ಕೈ ತೋರಿಸ್ತಾ ಇದ್ರಿ ಮೇಲ್ಗಡೆ
ನೀವು ಹೇಳಿದ್ರೆ ನಾನು ತೋರಿಸಿದೆ. That's all.
ನೋಡಿ, ಅದನ್ನೇ ಕುರಿ ಅನ್ನೋದು. ಮೇಲ್ಗಡೆ ಯಾವ ಪೈಲಟ್ ಯಾರು ಮೇಲ್ಗಡೆ ನೋಡ್ತಾರೆ, ಯಾವ ಸ್ಯಾಟಲೈಟ್ ಬರುತ್ತೆ ಅಲ್ವಾ? Okay sir, thank you, just for fun. Thank you sir, ಧನ್ಯವಾದಗಳು, ಧನ್ಯವಾದಗಳಮ್ಮ, thank you.
ಕುರಿ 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 ಕುರಿ.
ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ. ಮನೆ ಬೀದಿ ಅಂಗಡಿಯವರೆಲ್ಲ ನಮ್ಮವ್ರೆ, ಹುಡ್ಕೊಂಡೋಗಿ ಕುರಿಗಳು ಮಾಡ್ತೀವಿ ನೋಡ್ತಾವ್ರೆ. ಬೀದಿ ಬೀದಿ ಸುತ್ತಿ ನಾವು ಕುರಿಗಳು ಮಾಡ್ತೀವಿ, ನಾವೇನ್ ಲಂಚ ಕೇಳ್ತೀವ ಇಲ್ಲ ಹಣ ಕೇಳ್ತೀವ? ನಿಮ್ಮನ್ನ ನಗಿಸ್ಬೇಕನ್ನೋದು ಒಂದೇ ಉದ್ದೇಶ ಕಣ್ರಿ. ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ.
ಕುರಿ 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 ಕುರಿ.
ಮಮ್ಮಿ ಡ್ಯಾಡಿಗೆ ಸಂಸಾರವೇ ಚಿಂತೆಯಾದ್ರೆ ಮಕ್ಕಳಿಗೆ ಓದೋದೇ ದೊಡ್ಡ ಚಿಂತೆಯಂತೆ. ರೋಡಲ್ ಮೊಟ್ಟೆ ಹೊಡೆದ್ರೆ ಮಾಟ ಮಂತ್ರವಂತೆ, ಮನೇಲಿ ತಂದು ಹೊಡೆದ್ರೆ ಆಮ್ಲೆಟ್ ಅಂತಾರಂತೆ. ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ, ಕುರಿಗಳ ಸ್ವಾಮಿ ನಾವು ಕುರಿಗಳ ಸ್ವಾಮಿ. ನೀವು ನಗ್ತಾ ಇದ್ರೆ ನಮ್ಗೆ ಜೀವನ ಅಪ್ಪ, ಅದಕ್ಕೆ ನಕ್ಬಿಡಿ, ನಮ್ಗೆ ಆಶೀರ್ವಾದ ಮಾಡ್ಬಿಡಿ. ಕುರಿ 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 ಕುರಿ. ನೊಂದು ಬೆಂದು ಹೋದೋರೆಲ್ಲ ಕುರಿಗಳು ಅಲ್ಲಪ್ಪ, ಕುರಿ ಮಾಡಿ ಹೋದೋರೆಲ್ಲ ಬಿಂದಾಸಾಗವರಲ್ಲಪ್ಪ. ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ. ಕುರಿ ಮಾಡಕ್ ಹೋದ್ರೆ ತುಂಬಾ ಸಿಟ್ಟು ಮಾಡ್ತಾರೆ, ಇದು ಕ್ಯಾಮ್ರಾ ಕಣ್ರಿ ಅಂದ್ರೆ ಸಾಕು ನಕ್ಕು ಬಿಡ್ತಾರೆ. ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ, ಕುರಿಗಳು ಸ್ವಾಮಿ ನಾವು ಕುರಿಗಳು ಸ್ವಾಮಿ. ಜೀವನದಲ್ಲಿ ಎಲ್ರು ಕುರಿಗಳು ಸ್ವಾಮಿ, ಕುರಿಗಳು.
ಕುರಿ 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 ಕುರಿ.